ಎಲ್ರಿಗೂ ನಮಸ್ಕಾರ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಏನಪ್ಪ ಧೋನಿ ಸಾಹೇಬ್, ರೋಹಿತ್ ನಿಮ್ಮ ಆಟ ಯಾಕೆ? ಇಬ್ರು ಬಂದು ಫಸ್ಟ್ ನಾಲ್ಕು ಬಾಲ್ ರೋಹಿತ್ ಆಡ್ತೀಯಾ, ಕೊನೆ ನಾಲ್ಕು ಬಾಲ್ ಧೋನಿ ಆಡ್ತೀಯಾ? ಏನಿಬ್ರು ಮಾತಾಡ್ಕೊಂಡಿದ್ದೀರಾ ಹೆಂಗೆ?
ಹಂಗೇನಿಲ್ಲ ಕಣಪ್ಪ ಕೊಹ್ಲಿ, ಯಾರು ಮಾತಾಡ್ಕೊಂಡಿಲ್ಲ. ನನಗೆ ಮೈ ಕೈ ಮೊದ್ಲಂಗೆ ಸಪೋರ್ಟ್ ಮಾಡ್ತಾ ಇಲ್ಲ ಆಟ ಆಡೋಕ್ಕೆ. ಆದರೂ ಕೂಡ ಫ್ರಾಂಚೈಸಿಯವ್ರ ಒತ್ತಾಯದ ಮೇಲೆ ಆಡ್ತಾ ಇದ್ದೀನಿ.
ಹೌದಾ ಧೋನಿ ಸಾಹೇಬ್? ಹಾಗಾದ್ರೆ ಫ್ಯಾನ್ಸ್ ಎಲ್ಲ ಹೇಳ್ತಾ ಇದಾರಲ್ಲ, ರಿಟೈರ್ಡ್ ಕೊಡು ರಿಟೈರ್ಡ್ ಕೊಡು ಅಂತ, ಕೊಟ್ಬಿಡತ್ತೆಗೆ. ರೋಹಿತ್, ನಿಂದೇನಪ್ಪ ಸಮಾಚಾರ? ಧೋನಿ ಹಿಂಗಾದ್ರೆ ನೀನ್ ಯಾಕಪ್ಪ ಬಂದ್ ಬಂದಂಗೆ ನಾಲ್ಕು ಬಾಲ್ ಆಡ ಊಟ ಐತೀಯಾ?
ಹೌದು ವಿರಾಟ್, ಈ ಸಲ ಫ್ರಾಂಚೈಸಿಯವ್ರ ಜೊತೆ ಮಾತಾಡಿ ರಿಟೈರ್ಡ್ ಕೊಟ್ಬಿಡ್ತೀನಿ.
ನೋಡಪ್ಪ ವಿರಾಟ, ನಂದು ಧೋನಿ ಹಂಗೆ ಪ್ರಾಬ್ಲಮ್ ಎಲ್ಲ ಇಲ್ಲ. ನಾನು ಹೋದ್ಸಲ ಕ್ಯಾಪ್ಟನ್ಸಿ ಮಾಡೋದ ಕಿತ್ಕೊಂಡು ಹಾರ್ದಿಕ್ಗೆ ಕೊಟ್ರು. ಈ ಸಲ ನನ್ನ ಮಾತನ್ನೇ ಕೇಳ್ತಾ ಇಲ್ಲ ಫ್ರಾಂಚೈಸಿ. ನನ್ನ ಆಪ್ಷನ್ ಅಲ್ಲಿ ಆ ಟೀಮ್ನ ಬಿಡೋಣ ಅಂದ್ರೆ ಆಗ್ಲಿಲ್ಲ. ನನ್ಗೆ ಆ ಟೀಮ್ ಆಡೋದೇ ಬೇಜಾರಾಗೋಗಿದೆ. ಆಯ್ತು, ಇಬ್ರು ಇನ್ಮೇಲಾರು ಸರಿಯಾಗಿ ಆಡ್ರಪ್ಪ. ಇಬ್ರು ಒಂದೊಂದೇ ಮ್ಯಾಚ್ ಗೆದ್ದಿದ್ದೀರಾ, ಎರಡೆರಡು ಮ್ಯಾಚ್ ಸೋತಿ.
ಆಯ್ತು ವಿರಾಟ, ಗೆಲ್ಲೋಕೆ ನೋಡ್ತೀವಿ ಇನ್ಮೇಲೆ.
ಇದಾಗಿತ್ತು ನೋಡ್ರಪ್ಪ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದೆ ಇದೇ ರೀತಿ ಯಾರನ್ನ ವಿಚಾರ ಮಾಡ್ಬೇಕಂತ ಕಮೆಂಟ್ ಮಾಡ್ರಪ್ಪ.